ನಾನು ನಮ್ಗೆ ಯಾಕಪ್ಪ ಬೇಕು?
ನೋಡಿ, ಉದ್ದನೆಯ ಲಾರಿ ಎಷ್ಟು ಚಕ್ರ ಇದು ನೋಡ, ಎಷ್ಟು ಚಕ್ರ ಇದು?
2, 4, 6, 8, 10, 12.
12.
ಹಾ, ಅದೇ 2, 4, 6, ಹಾ, 6, 12.
ಏಯ್ ಜಾಸ್ತಿ ಅದೇ ಕಣಲೈ, ಒಂದ್ ಸೈಡೇ 12, ಈಗ 6, ಆ ಕಡೆ ಅಲ್ಲಿ 6
ಆ ಕಡೆ 8,
ಇರೋ, ಆ ಕಡೆ ತಡಿ ಒಂದ್ ನಿಮಿಷ. ಫ್ರಂಟಲ್ಲಿ ಮಾತ್ರ ಒಂದಿರೋದು 5 ಲವ್, ಅಲ್ಲಿ 5, ಅಲ್ಲ 5, ಇಲ್ಲಿ ಬಂದು 6 ಒಂದ್ ಸೈಡೆ, ಅಲ್ಲಿಗೆ 11 ಆಯ್ತು.
ಫ್ರಂಟಲ್ಲಿ 2. ಹಾ ಹಾ ಹಾ,
11 11 22 ಟೈರು.
22. ಹಾ
ನೋಡಿ, 22 ಟೈರನ್ನ ಉಳ್ಳಂತಹ ಲಾರಿ ಇದಾಗಿರ್ತದೆ. ಇದ್ರೊಳಗೆ ಏನಿರ್ತದೆ ಅಂತ ಗೊತ್ತಿಲ್ಲ. ಏನಾರು ಇದೆ ಅಂದ್ರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ರಪ್ಪ. 22 ಚಕ್ರ ನೋಡಿ, 22 ವೀಲು ನೋಡ್ಕೊಳ್ಳಿ. ಇಲ್ಲಿ ಹಿಂದ್ಗಡೆ 6 ಇದೆ ನೋಡಿ, ಇಲ್ಲಿ ಆ ಕಡೆ ಬಂದು 5 ಇದೆ ಫ್ರಂಟಲ್ಲಿ 5. ನೋಡವ ಸಿಂಗಲ ನೋಡವ, ಇಲ್ಲ ಒಂದ್ ಸೈಡೇ ಹತ್ತ ನೋಡವ. ಸಿಂಗಲ್ ಸಿಂಗಲ್ ಅದು. ಅಲ್ಲಿಗೆ ಫ್ರಂಟಲ್ಲಿ 2, ಫ್ರಂಟಲ್ಲಿ 4, ಹಿಂದ್ಗಡೆ 6.
ಹ್ಮ್ ಹಾ ಹಾ.
ನೋಡಿ, 20 ಚಕ್ರ, 20 ವೀಲ್ ಹೆಂಗಿದೆ ಲಾರಿ. ಎಷ್ಟು ಉದ್ದ ಇದೆ ಗೊತ್ತೇನ್ರಿ? 20 ವೀಲ್ ಅನ್ನ ಹೊಂದಿರತಕ್ಕಂತ ಲಾರಿ ಇದಾಗಿರ್ತದೆ. ಸೊ ಇದ್ರಲ್ಲಿ ಏನಿರ್ತದೆ ಗೊತ್ತಿಲ್ಲ ನನಗೆ. ನೀವು ನಿಮ್ಗೆ ಗೊತ್ತಿರೋ ತಿಳಿಸ್ರಪ್ಪ, ಹೆವಿ ಡ್ರೈವರ್ಗಳು, ದಯವಿಟ್ಟು ತಿಳಿಸಿ. ಅಬ್ಬ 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 ಅಬ್ಬ, ಎಷ್ಟು ಉದ್ದ ಅದ ಗುರು. ರಣ ರಣ ರಾಕ್ಷಸ, ಬಹಳ ಉದ್ದ ಅದ. ಆಮೇಲೆ ಅಣ್ಣ ಹೋಗ್ತಕ್ಕಂತ ಫಾಸ್ಟ್ ಇದೆ ನೋಡಿ, ಸಖತ್ ಫಾಸ್ಟ್ ಆಗಿ ಹೋಯ್ತಾನೆ ಅಣ್ಣ. 20 ವೀಲ್ ಇದೆ. ಓವರ್ಟೇಕ್ ಹೊಡಿಬೇಕಾದ್ರೆ ಬಹಳ ಕಷ್ಟ ಇದೆ. ವಾಹನ ತುಂಬಾ ಲೆಂತ್ ಅಲ್ಲಪ್ಪ. ಇದು ಯಾವ್ದ್ರದ್ದು? ಇದೇದ ಮುಳ್ಳಯ್ಯ, ಮುಲ್ಲೈ TN ತಮಿಳ್ನಾಡ್ದು. ಅಯ್ಯೋ ಹೋಗ್ಲಿ ಬಿಡಪ್ಪ, ಅಣ್ಣನ ಓವರ್ಟೇಕ್ ಮಾಡಕ್ಕೆ ಆಯ್ತಿಲ್ಲ. ಓಕೆ, ಅದ್ರೊಳಗೆ ಏನಿದೆ ಹೇಳ್ರಪ್ಪ ಹೋಲಿ.